ಅಲ್ಲ, ನಮ್ಮನೆ ತಿಕ್ಲು ಗಂಡ್ಸ ಇಲ್ಲೇ ಬಾಕ್ಸ್ ಇಟ್ಟು ಹೋಗಿನಿ ಅಂತ ಹೇಳದ್ ಬೆಳಿಗ್ಗೆ. ಒಂಥರ ಕೊಟ್ರೇಸಿ ಈಗ ಬಂದ್ಕೊಂಡು ಕೊಟ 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 ಅಂತದೆ. ಎಲ್ಲಿಟ್ಟದೋ ಏನೋ. ಥು, ಎಂತ ಮನ್ಸಯ್ಯ ಅಂತ. ನಾನು ಒಂಚೂರು ಅಲ್ಲಿ ಒಳಗಡೆ ಅಲ್ಲಿ ಬತ್ಲ ಮನೇಲಿ ಇದ್ದೆ, ಹಂಗ ಪಕ್ಕನ್ ಬರ್ಲ ಕೂಗಕ್ಕು, ಇಲ್ಲಿದ್ರೆ ಬರ್ತಿದ್ದೆ, ಮಕ ತೊಳಿತಿದ್ನಾ. ಇಲ್ಲೇ ಇಟ್ಟಿನಿ ಅಂತ ಹೇಳಿ ಹೋಗಿದೆ ಅಲ್ಲ, ಅಷ್ಟು ಬೇಗನೆ ಎಲ್ಲಿ ಹೋತು ತಗೋತು. ನಾಯಿನೂ ನಮ್ಮನೆ ಗಂಡಸಿಂದೇನೆ ಹೋಗಿರ್ತದೆ, ಇಲ್ಲ ಅದೇನು ಕೊಚ್ಕೋಗಿ ಅಂತ ಮಾಡ್ತದೆ ಖಾಲಿ ಬಾಕ್ಸ್ನ. ಈಗ ಬಂದು ಕೊಟ್ಗುಡಿಬೇಕಲ್ಲ, ಅದಕ್ಕೆ ಥರ ಬಿರ್ಗೆಟಿದ್ ಗಂಡ್ಸಲ್ಲ ನಮ್ಮ, ಒಂಥರ ಕಿರ್ಕಿರಿ ಗಂಡ್ಸ. ಹಿ ಸಾಲಿನೇ ಆರಾಮನೆ? ಓ ಶಾರದಕ್ಕ, ಹ್ಞೂನ್ರಿ ನಾನು ಆರಾಮ, ನೀವಾರಾಮ? ಗನಗದಿರ ಮರ್ರ, ಕಾಣ್ದೆ ಸುಮಾರು ದಿನ ಆಗ್ಯದೆ. ಮಳೆ ಗಾಳಿ ಥಂಡಿ ಬೇರೆ ಅಲ್ಲ, ಒಂದು ಸ್ವೆಟ್ರ್ ಗಿಟ್ರ್ ಹಾಕೋಬೇಕಿತ್ತು. ಮರೇತಿ, ನೀ ನಮ್ಮನೆ ಭವ್ಯ ಹೇಳ್ದಂಗೆ ಹೇಳ್ಬೇಡ. ಸ್ವೆಟ್ರೆಲ್ಲ ಅದಾವ್ ಕಣೆ. ಮಂಜುಳ ಮೊನ್ನೆನೆ ಒಂದು ಹೊಸಾದ್ ಕೊಳ್ತು ಕಳ್ಸೋದು ಅದ್ರ ಮನೆಗೆ ಹೋದಾಗ. ಅಮ್ಮ ಈಗೇನು ಮಳೆ ಗಾಳಿ ಎಲ್ಲ ಜಾಸ್ತಿ, ಮತ್ತೆಂಥದ್ದು ಸೈಕ್ಲೋನ್ ಅಂತ ಎಲ್ಲ ಶುರು ಆಗ್ತವೆ, ಹಾಗಾಗಿ ಸ್ವೆಟ್ರ್ ಹಾಕ ಅಂತ ಸ್ವೆಟ್ರ್ ಕೊಟ್ಟು ಕಳ್ಸೋದು ಕಣೆ. ಹೊಸದು ಹಲ್ತು ಗಾನಾಗಿತ್ತು, ಪೆಟ್ಟಿಗೆಲಿ ಇಟ್ಕೊಂಡಿದ್ದೆ, ಈಗ ಹೊಸದು ಕೊಟ್ಟು ಕಳ್ಸೋದು. ಈಗ ಯಾವ ಹೊಸದು ಹಾಕ್ಲ ಹಳೇದು ಹಾಕ್ಲ ಹಾಗೆ ಅದೇ. ಭವ್ಯ ಅದೇ ಬೈತಿರ್ತದೆ, ನಿಮಗೆ ಅಂತ ಪೆಟ್ಕೆಲಿ ಇಡಕ್ಕೆ ಕಳ್ಸಿದನ್ನು ಸ್ವೆಟ್ರ್ ಹಾಕಳಿ ಅಂತ. ಹೋದೇರೆ ಯಾರಿಗೆ ಬೇಕೆ ಆ ಸ್ವೆಟ್ರ್ ಹಾಕೊಂಡ್ರೆ ಒಂಥರ ಅನ್ಸತ್ ಕಣೆ, ಮೈಯೆಲ್ಲ ಒಂಥರ ಆಗೋದು. ಥೋ, ನೀವೊಂದು ಸಾರ್ದಕ್ಕ ಹಾಕೋಬೇಕು, ವಯಸ್ಸಾದವರು ಮರ್ರ. ಮೊನ್ನೆ ನಮ್ಮ ಚರಣ ಹೇಳ್ತಿದ್ದ ಫೋನ್ ಮಾಡಿದಾಗ, ಎತ್ತದ ಈಗ ಅಲ್ಲೆಲ್ಲ ಬೆಂಗಳೂರು ಪೇಟೆಲೆಲ್ಲ ಕೊರೋನಾ ಅಂತ ಶುರು ಆಗಿ ಹೋಗ್ಯದಂತೆ. ಶೀತ ಕೆಮ್ಮು ನೆಗಡಿ ಅಂತ ಯಾರು ಆಸ್ಪತ್ರೆಗೆ ಹೋದ್ರೆ ಕೊರೋನಾ ಅಂತ ಹೇಳಾಗೋತಂತೆ. ಮೊನ್ನೆ ಅವನ ಆಫೀಸಲ್ಲಿ ಹಾಗೆ ಅಂತೆ, ಒಂದು ಹುಡುಗಿ ಶೀತ ಕೆಮ್ಮು ಜ್ವರ ಅಂತ ಆಸ್ಪತ್ರೆಯಲ್ಲಿ ತೋರ್ಸಕ್ಕೆ ಹೋಗಿದ್ದಂತೆ. ನೋಡಿದ್ರೆ ಕೊರೋನಾ ಅಂತ ಕೊಟ್ಟಾತಂತೆ. ಆಮೇಲೆ ಇಂತ ಆಸ್ಪತ್ರೆ ಸೇರ್ಸಾಗೋತಂತೆ. ಅದೇ ಹೇಳ್ತಿದ್ದ, ಒಂಚೂರು ಊರ ಕಡೆ ಎಲ್ಲ ಜಾಗ್ರತೆ ಮರೇತಿ, ಈಗ ಶೀತ ಕೆಮ್ಮಿಗೂ ಎಲ್ಲ ಕೊರೋನಾ ಅಂತಾರೆ, ಹೆದರು ಬಡಿ ಅಂತಾನೆ ಹೇಳ್ದ. ಆಮೇಲೆ ಅಂದ ಜಾಗ್ರತೆಯನ್ನು ಹೇಳಿದ್ನಪ್ಪ, ಒಂಚೂರು ಎಲ್ಲ ನೋಡ್ಕೊಳ್ಳಿ ಅಂದ. ಆಮೇಲೆ ನಿಮ್ಮನೆ ಸುದ್ದಿನೇ ಎಲ್ಲ ಹೇಳ್ದ. ಸಾರದಜ್ಜಿ ಎಲ್ಲ ಅದಾರೆ, ಸಾರದಜ್ಜಿ ಮತ್ತು ಬೆಳ್ಳಿ ಅಜ್ಜಿಗೂ ಅಷ್ಟೇ ಎಲ್ಲ ಹೇಳ್ದೆ, ಎಲ್ಲ ವಯಸ್ಸಾದವರೆಲ್ಲ ಅದಾರೆ, ಒಂಚೂರು ಗನಾಗೆಲ್ಲ ನೋಡ್ಕೊಳ್ಳಿ ಅಂತ ಹೇಳ್ದ. ಮೂನೆ ಮಾರೇತಿ, ಈಗಂತೂ ನೋಡು ಒಂದು ಕೆಮ್ಮಂಗಿಲ್ಲ ಕರೋನಾ ಅಂತಾರೆ. ನೀ ಹೇಳ್ತೀಯ, ಮೊನ್ನೆ ನಾ ಮಂಜುಳಾರ್ ಮನೆಗೆ ಹೋಗಿದ್ನಲ್ಲ, ಅದೇ ಕಿಟ್ಟಿಗೆ ಬೇಸಿಗೆ ರಜೆ ಇದ್ದಾಗ, ಆಗ ಅಷ್ಟೇ ಅಪ್ಪ. ಆಗೇನಿಲ್ಲೇನು ಬೆಂಗಳೂರು ಪೇಟೆಲೆಲ್ಲ ಕರೋನಾ ಅಂತ ಏನು ಹೇಳ್ತಿರ್ಲ. ಮಂಜುಳಾರ್ ಮನೆಗೆ ಒಂದು ಹೆಂಗ್ಸ್ ಬರ್ತದ ಕೆಲ್ಸಕ್ಕೆ, ಅದ್ರ ನೆಂಟ್ರೆ ಯಾರಿಗೋ ಕೆಮ್ಮಂತೆ ಇವಿವೇ ಹೇಳೋದಪ್ಪ ಕೊರೋನಾ ಇರ್ಬೇಕು ಅಂತ. ಈಗೆಲ್ಲ ಹಾಗೆ ಆಗಿ ಹೋಗ್ಯದ, ಒಂಚೂರು ಕೆಮ್ಮಂಗಿಲ್ಲ, ನೆಗಡಿ ಮಾಡಂಗಿಲ್ಲ, ಕೊರೋನಾ ಅಂದಾಗ ಹೋತು. ನೀ ಹೇಳಕ್ ನಮ್ಮನೆ ಭವ್ಯ ಕಷಾಯ ಮಾಡಿ ಕೊಡ್ತದ ದಿನ. ಹುಡುಗಗೂ ಅಷ್ಟೇ, ಈಗ ಶಾಲೆ ಶುರುವಾಗ್ಯದ, ಹಾಗಾಗಿ ದಿನ ಕಷಾಯ ಬೆಳಿಗ್ಗೆ ಎಲ್ಲರಿಗೆ ಕಷಾಯ, ಕಾಪಿ ಇಲ್ಲ, ಕಾಪಿ ತಿಂಡಿ ತಿಂತ ಬೆಳಿಗ್ಗೆ ಮುಂಜೆ ಹೇಳಕ್ಕೆ ಕಷಾಯ ಮಾಡ್ತದೆ, ಘನಾಗಿರ್ತದೆ ಮಾತ್ರ. ಅದನ್ನು ಚಾಟ್ಸಾಗೆ ಸ್ವಲ್ಪ ಹಾಕಿ ಮಾಡ್ತದೆ ಒಂಚೂರು ಕೈಯ ನಮ್ಮನೆ ಕಿಟ್ಟ ಕಯ್ಯ ಕಯ್ಯ ಅಂತ ನಿದಂತ ಕಯ್ಯ ಅಂತ ನಾನು ಜೋರು ಮಾಡ್ತೀನಿ, ತಾಯಿನ ಹೆದರ್ಸ್ತದ, ಹಂಗೆ ಕುಡಿತಾನೆ. ಹ್ಞೂ, ಆಡ್ಸೋಗೆ ಸೊಪ್ಪಿನ ಕಷಾಯ ಭಾರಿ ಒಳ್ಳೇದು ಕಣ್ರಿ. ನೀವು ಹೇಳಕ್ಕೆ ಅತ್ತೆಮ್ಮ ಅದಾರಲ್ಲ, ಇವರ ವಾಸಣ್ಣರ ಮನೆ ಅತ್ತೆಮ್ಮನ ಅರ್ಧ ಬದುಕಿಸಿದ್ದೆ ಆಡ್ಸೋಗೆ ಸೊಪ್ಪಿನ ಕಷಾಯ. ಅವ್ರು ಎಷ್ಟು ಕುಡಿತಾರೆ, ಲಕ್ಷ್ಮಕ್ಕ ದಿನಾ ಮಾಡಂಗೆ ಮಾಡ್ತಾರೆ. ಹೌದಾ? ಅಲ್ಲ, ನೀ ಎಂತ ಎದುರುಗಡೆ ಬಂದು ಎಂತದ ಹುಡುಕ್ದಂಗೆ ಆತಿತ್ತ? ಟಿಫಿನ್ ಬಾಕ್ಸ್ ನೋಡ್ತಿದ್ಯಾನೆ? ಹ್ಞೂ ರೀ ಶಾರದಕ್ಕ, ಟಿಫಿನ್ ಬಾಕ್ಸೇ ಹುಡುಕ್ತಿದ್ದೆ. ಎಂತ ನಿಮಗೆ ಗೊತ್ತಾ? ಓ ಹೂನೆ, ಅದ ನಮ್ಮ ಮಹೇಶ ತ್ವಾಟಕ್ಕೆ ಹೋಗು ನಾ ಹಿಂಗೆ ಹೋತಿದ್ನ, ಅಷ್ಟೊತ್ತಿಗೆ ನೋಡ್ದ ನಾಯಿ ಏನ್ ನೆಕ್ತಿತ್ತಂತೆ. ಹಾಗಾಗಿ ಆ ಟಿಫಿನ್ ಬಾಕ್ಸ್ ಒಂದು ಹಾಕಿದ್ವಂತಲ್ಲ, ತೆಗ್ದು ಇಲ್ಲಿ ಒಳಗಿಟ್ಟ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಚಡಿ ಮೇಲೆ ಅದೇ ಅದೇ ಹೇಳ್ದ, ಶಾಲಿನಿ ಅಕ್ಕರ ಮನೆದೇನ ಕಣೆ ಅಮ್ಮ, ಎಂತ ಕಿಟ್ಟರೇನೋ ನಾಯಿ ನೆಕ್ತಾ ಇದೆ, ಒಂಚೂರು ಎಲ್ಲಾರು ಬಂದ್ರೆ ಇಲ್ಲಿ ನೋಡಿದ್ರೆ ಕೊಡು ಅಂತ ಅಂತ ಇಟ್ಟು ಹೋದ. ನಾನು ಅದೇ ಅಂದೆ, ಅಂತ ಕಿಟ್ಟರೆ ಏನ ಮಾರಾಯ ಅಂದೆ, ಇಲ್ಲೇ ಇಟ್ಟೋಗಿ ನೋಡು. ನಾಯಿ ನಿಮ್ಮನೇದೆ, ನಾಯಿ ಏನು ಮೂಸ್ತಿತ್ತು ನೆಕ್ತಿತ್ತಪ್ಪ, ಕೆಳಗೆ ಬೀಳ್ಸ್ಕೊಂಡು ಏನು ಕಾಲಲ್ಲಿ ಕೆರೀತಿತ್ತು. ಇಲ್ಲೋಡಿ ಇಲ್ಲಿ ಮಣ್ಣು ಆಗ್ಯದ, ನಾಯಿ ಕಾಲಲ್ಲಿ ಮಣ್ಣಿತ್ತ, ಮಣ್ಣು ಆಗ್ಯದೆ. ಥೋ ಹೌದನ್ರಿ, ನಾನು ನಮ್ಮನೇಲಿ ನಮ್ಮನೆ ಗಂಡಸಿಗೆ ಬೈತಿದ್ದೆ ಎಲ್ಲಿ ಇಟ್ಟದ ಏನೋ ಅಂತ. ನಾಲ್ಕು ಬಂದು ಕರೆದ್ರ ನಾನು ಬತ್ಲ ಮನೆಗೆ ಹೋಗಿದ್ದೆ, ಮತ್ತು ಬರ್ಲ, ಹಾಗಾಗಿ ಅಲ್ಲೇ ಇಟ್ಟು ಹೋಗಿ ಅಂದೆ. ನಮ್ಮನೆ ಕೆಪ್ಪ ನಾಯಿ ಅದಿಯಲ್ಲ, ಅದೇನು ಕಮ್ಮಿಗಿಲ್ಲ, ಅದು ಏನು ಉರಿತದೆ ಅಂತ.